ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Snehajeevi manjegowdru. ಇವತ್ತು ಉತ್- ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೀತಾ ಇರ್ತಕ್ಕಂಥ ಉತ್ತರ ಕರ್ನಾಟಕದ ಒಂದು ವಿಶೇಷ ಪ್ರೋಗ್ರಾಮ್ ನಡೀತಾ ಇತ್ತು. ತುಂಬಾನೇ ಖುಷಿ ಆಯ್ತು. ಸೊ ಇಲ್ಲಿ ಅಧ್ಯಕ್ಷರಾದಂಥ ಅವ್ರನ್ನ ಅಧ್ಯಕ್ಷ ಸರ್ನ ಮಾತಾಡ್ಸೋಣಂತೆ. ಸರ್ ನಮಸ್ಕಾರ.
ನಾನು ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆ ಒಕ್ಕೂಟದ ಅಧ್ಯಕ್ಷ. ಏನು ಈಗ ತುಂಬಾ ವರ್ಷದಿಂದ ಒಂದು ಬೃಹತ್ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ಕನಸು ಕಂಡಿದ್ವಿ. ಒಂದು ಉತ್ತರ ಕರ್ನಾಟಕ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಭಾಷೆ, ನುಡಿ, ಆ ಪರಂಪರೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಹಿರಿಯವರು ಮಾಡ್ಕೊಂಡ್ ಬಂದಿರೋ ಕಾರ್ಯಕ್ರಮನ ಈ palace ground Sheesh number Sheesh mall gate number seven ಅಲ್ಲಿ ಆಯೋಜಿಸಿದ್ವಿ. ಹಾಗೆ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಗೆ ರಾಜ್ಯದ ಒಡೆಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಇವತ್ತು ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನನ್ನು ಮಂಜೂರಾತಿ ಮಾಡಿದ್ದಾರೆ. ಆ ಮಂಜೂರಾತಿ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಪುಟ ಸಚಿವರಿಗೆ ಒಂದು ಕೃತಜ್ಞತೆ ಸಮಾರಂಭ, ಒಂದೇನೋ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮುಖ್ಯಮಂತ್ರಿಗಳಿಗೆ ಒಂದು ಕೃತಜ್ಞತಾ ಸಮಾರಂಭ ಇಟ್ಕೊಂಡಿದ್ವಿ. ಹಲವಾರು ಕಾರಣಗಳಿಂದ ಅವರು ಈಗ ಕಾರ್ಯಕ್ರಮಗಳಿಂದ ಅವರು ಸ್ವಲ್ಪ ಬರೋಕ್ಕಾಗ್ಲಿಲ್ಲ. ನಮ್ಮ ಮತ್ತೆ ಬಂದು ನಿಮ್ ಇನ್ನೊಂದ್ಸಲ ಇದು ಮಾಡ್ತೀನಿ. ಅದಕ್ಕೆ ನಮ್ಗೆ ಅವ್ರ ಮುಖ್ಯಮಂತ್ರಿಗಳು ಹೇಳಿದ ಇಷ್ಟನೇ, ನನಗೆ ಅಭಿಮಾನ ಮುಖ್ಯ ಅಲ್ಲ, ನನ್ನ ಸನ್ಮಾನ ಮುಖ್ಯ ಅಲ್ಲ, ನೀವೆಲ್ಲರೂ ಸೇರ್ಕೊಂಡು ಕಾರ್ಯಕ್ರಮ ಮಾಡಿ, ನಮ್ಮಿಂದ ಭಾಳ ಡಿಸ್ಟರ್ಬ್ ಆಗ್ತದೆ, ಕೆಲ ಇದಕ್ಕೆಲ್ಲ ಕಾರ್ಯಕ್ರಮಗಳು ಇದಾಗಲ್ಲ, ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದು ನಮ್ಗೆ ಖುಷಿ ಕೊಟ್ಟಿರೋ ಅಂತ ವಿಚಾರ. ಇವತ್ತೇನು ಬೆಳಿಗ್ಗೆಯಿಂದ ಶನಿವಾರ ಬೆಳಿಗ್ಗೆ ಹತ್ತು ಹತ್ತುವರೆಯಿಂದ ಚಾಲುವಾಗಿದ್ದು ಆರು ಗಂಟೆವರೆಗೆ ನಡೆದ್ರಿ. ಅವಾಗಿಂದ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಮತ್ತು ಸಂಜೆಗೆ ಲಘು ಉಪಹಾರ ಕೂಡ ನಡೆದೋಯ್ತು. ಇವತ್ತು ಮುಂಜಾನೆ ಹತ್ತುವರೆಯಿಂದ ಕಾರ್ಯಕ್ರಮ ಚಾಲುವಾಗಿದೆ. ಮಲ್ಲಗಂಬ ಆಗ್ಬೋದು, ಯಾವ್ದು ನಿಮ್ದು ಗೀಗಿ ಪದ ಆಗ್ಬೋದು, ಮತ್ತೆ ಯಾವ್ದು ಎಳವಾರ ಪದ, ಬುಡುಬುಡಿಕೆ ಪದ, ಆಮೇಲೆ ಸುಗಮ ಸಂಗೀತ, ಫ್ಯಾನ್ಸಿ, ನಮ್ಮ ಉತ್ತರ ಕರ್ನಾಟಕ ಡ್ರೆಸ್ ಅಲ್ಲಿ ಫ್ಯಾನ್ಸಿ ಶೋ ಬೇರೆ ನಡೆದೈತೆ ಅದು. ಹಾಗಾಗಿ ಜನ ಆ ಒಂದು ಸಂಸ್ಕೃತಿನ ಸವಿಬೇಕಂತ ಬಹಳ ಆಸೆ ಇತ್ತು. ಇವತ್ತು ಅದಕ್ಕೊಂದು ಮುಕ್ತವಾದ ವೇದಿಕೆ ಸಿಕ್ಕಿರೋದಂದ್ರೆ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆ ವೇದಿಕೆ. ಹಾಗಾಗಿ ಇವತ್ತು ಕಾರ್ಯಕ್ರಮಕ್ಕೆ ಏನ್ ಬಂದಿದ್ದಾರೆ ಎಲ್ಲ ಎಲ್ಲ ನನ್ನ ಸಹೋದರರು, ಹಿರಿಯವರು ಬಂದಿದ್ದಾರೆ, ಅವ್ರಿಗೆಲ್ಲರೂ ಒಂದು ಸ್ವಾಗತ ಕೊಡ್ತೀನಿ. ಅವ್ರಿಗೆಲ್ಲ ನಾವು ಒಂದು ಸಂಸ್ಥೆಯಿಂದ ಧನ್ಯವಾದಗಳು ಕೂಡ ತಿಳಿಸ್ತಾ ತಿಳಿಸ್ತೀನಿ. ಹಾಗೆ ನನ್ಗೇನಂತಂದ್ರೆ ಸುಮಾರು ವರ್ಷ ಆಗಿತ್ತು, ಈಗ ಈಗೇನು ಕೊರೋನಾ ಬಂದಿತ್ತು, ಒಂದ್ ಎರಡ್ ಮೂರು ವರ್ಷ ಆಗಿತ್ತು. ಎಲ್ಲ ಜನಗಳು ಒಂಥರ ಇಬ್ಬಾಗ ಆದಂಗೆ ಆಗಿದ್ವಿ. ಯಾರೋ ಒಬ್ಬ ಒಬ್ರಿಗೊಬ್ರು ಸಹ ಒಂದು ಭಾವನೆಗಳು ಹಂಚ್ಕೊಳ್ಳೋದಕ್ಕಾಗ್ಲಿ, ಬಾಂಧವ್ಯ ಬೆಸೆಯೋದಕ್ಕೋಸ್ಕರ ಆಗ್ಲಿ, ಒಂದ್ ಯಾವ್ದೋ ಒಂದು ಕಾರ್ಯಕ್ರಮ ಮಾಡೋದಕ್ಕೂ ಒಂದ್ ಮದುವೆ ಮಾಡಿದ್ರೆ ಹತ್ತು ಮಂದಿ ಸೇರ್ಕೋಬೇಕು ಅಂತಾರೆ.
ಹೌದು.
ಈ ಕೊರೋನಾ ಟೈಮಲ್ಲಿ ಎರಡು ಮೂರು ವರ್ಷ ಮಂದಿ ಸೇರ್ಕೊಳ್ಳೋಕೆ ಅವಕಾಶ ಇರಲಿಲ್ಲ. ಹಾಗಾಗಿ ಹತ್ತು ಜನ ಇಪ್ಪತ್ತು ಜನ ಸೇರ್ಬಾರ್ದು, ಹತ್ತು ಸಾವಿರ ಜನ ಸೇರ್ಬಿಟ್ಟು ದೊಡ್ಡ ಕಾರ್ಯಕ್ರಮ ಮಾಡ್ಬಂತ ಹೇಳ್ಬಿಟ್ಟು ಒಂದ್ ಎರಡು ಮೂರು ವರ್ಷದಿಂದ ಗ್ಯಾಪ್ ಆಗಿತ್ತು. ಎರಡ್ ಸಾವಿರದ ಹದಿಮೂರಿಂದ ಒಂದು ಹಿರಿಯವರು ಮಾಡಿದ್ರು ಒಂದು ದೊಡ್ಡ ಕಾರ್ಯಕ್ರಮ. ಅದೇ ಕಾರ್ಯಕ್ರಮದ ಒಂದು ಮುಂದುವರೆದ ಭಾಗ ಅಂತಂದ್ರೆ ನಮ್ಮ ನಾವು ಅದನ್ನ ಒಂದು ಗಟ್ಟಿಗೊಳಿಸ್ಬೇಕು ಸಂಸ್ಥೆನ ಅಂದ್ಕೊಂಡ್ಬಿಟ್ಟು ಇವತ್ತು ಉತ್ತರ ಕರ್ನಾಟಕ ಉತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್.
ಸರ್ ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಿಲ್ಲ ಸರ್.
ನನ್ನ ಹೆಸರು ಶಿವಕುಮಾರ್ ಆರ್ಮೇಟಿ, ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆ ಅಧ್ಯಕ್ಷ.
ಓಕೆ, ತುಂಬಾ ಧನ್ಯವಾದಗಳು ಸರ್.
ಓಕೆ, ನಮಸ್ಕಾರ.
ಇವರ ಸುಪುತ್ರ ಭರತ್ ಬೊಮ್ಮಾಯಿ ಇವರು ಖ್ಯಾತ ಉದ್ಯಮಿ, ಇಂಡಸ್ಟ್ರಿಯಲಿಸ್ಟ್ ಹಾಗೂ ಆಂಟರ್ಪ್ರಿನರ್, ಯೂತ್ ಐಕಾನ್, ಯೂತ್ ಐಕಾನ್ ಆಗಿದ್ದಾರೆ. ಅವರಿಗೆ ಸ್ವಾಗತ ಕೊಡ್ತಾ ಇದ್ವಿ. ನಮ್ಮ ಸಂಸ್ಕೃತಿಯ ಮೂಲಕ ಆರತಿ ಬೆಳಗುವ ಮೂಲಕ ಅವರಿಗೆ ಸ್ವಾಗತವನ್ನ ಕೋರಾಕತ್ತೇವೆ.
ಹೀಗೆ ಪದದ ಮೂಲಕ ಸ್ವಾಗತ ಕೋರೋಣ. ನಮ್ಮ ಶ್ರೀ ರಾಮೇಶ್ವರ ಹೀಗೆ ಮಂಡಳಿ ಎನ್ನುವ ಒಂದು ಸಂಘ ಐತಿ. ಅವರು ಭರತ್ ಬೊಮ್ಮಾಯಿ ಸಾಹೇಬರಿಗೆ ಈಗ ಅವರ ಹಿಗಿ ಪದದ ಮೂಲಕ ಸ್ವಾಗತ ಕೋರ್ಬೇಕಂತ.
ಸಹಾಯ ಮತ್ತು ನನ್ನ ಕೈಯಲ್ಲಾದ ನನ್ನ ಉದ್ಯಮಿಗಳ ಕಾಂಟ್ಯಾಕ್ಟ್ಸ್ ಅನ್ನು ಇಟ್ಕೊಂಡು ಇನ್ನೊಂದಿಷ್ಟು ಉದ್ಯಮಿಗಳು ಅಲ್ಲಿ ಬಂದು ಸ್ಥಾಪನೆ ಮಾಡಿ ನಮ್ಮ ಲೋಕಲ್ ಜನಕ್ಕೆ ಕೆಲಸ ಕೊಡಬೇಕು ಅಂತ ಭಾವಿಸುತ್ತಾ, ಈ ಸಂಸ್ಥೆಗೆ ಉತ್ತರ ಕರ್ನಾಟಕ ಕೊನೆಯಾಗಿ ಈ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗೆ ಮೊದಲು ತಂದೆಯವರು ಬಂದಾಗ ಇದಕ್ಕೆ ರಾಜಕೀಯ ರಾಜಕೀಯಕ್ಕೆ ಹೊಂದಿಸ್ಬೇಡ, ನೀನು ಮಾಡು ಅಂತ ಮೇಟಿಯವ್ರಿಗೆ ಹೇಳಿದ್ರು. ಅವರು ತಂದೆಯವ್ರ ಮಾತಿನ ತಕ್ಕಂತೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮೇಟಿಯವರೇ, ಇನ್ಮೇಲೆ ಉತ್ತರ ಕರ್ನಾಟಕ ಉತ್ಸವಕ್ಕೆ ಏನೇ ಸಹಾಯ ಇದ್ರು, ನನ್ನ ಕಡೆಯಿಂದ ಏನಾದ್ರು ಸಲಹೆ ಇದ್ರು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಂದೆ ಹೇಳಿ ನನ್ನ ಕೈಲಾದ ಸಹಾಯನ ನಾನು ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಕೂಡ ಉತ್ತರ ಕರ್ನಾಟಕ ಶೈಲಿಯ ಕಾರ್ಯಕ್ರಮಗಳನ್ನು ನೋಡೋದಕ್ಕೆ ಫ್ಯಾಮಿಲಿ ಹೋಗಿದ್ವಿ. ತುಂಬಾ ಖುಷಿಯಾಯಿತು. ಇದು ಒಂದು ಆ ಭಾಗದ ಒಂದು ಒಳ್ಳೆಯ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೆದಿದ್ದು ಖುಷಿಯಾಯಿತು. ಆ, ಸ್ನೇಹಿತರೆ ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕ ಈ ಒಂದು ಉತ್ಸವ ನಡೀತಾ ಇದೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ. ಸೊ ಇಲ್ಲಿ ನಮ್ಮ ಸ್ನೇಹಿತರ ಕುಲಕರ್ಣಿ ಸರ್ ಅವರು ನೆಲಮಂಗಲ ಪ್ರಾಂತ್ಯದ ಸಾಂಸ್ಕೃತಿಕ ಉತ್ತರ ಕರ್ನಾಟಕ ಸಾಂಸ್ಕೃತಿಕ ವೇದಿಕೆಯ ವೇದಿಕೆಯ ಖಜಾಂಚಿ ಅವರು. ನಮ್ಗೆ ಖುಷಿ ಆಗುತ್ತೆ ಅದನ್ನ ಕೇಳಲಿಕ್ಕೆ. ಸರ್ ನಮಸ್ಕಾರ. ನಮಸ್ಕಾರ. ಆ, ಸ್ನೇಹಿತರೆ ನೋಡಿ, ಇಲ್ಲಿ ಎಲ್ಲರೂ ಕೂಡ ಉತ್ತರ ಕರ್ನಾಟಕ ಶೈಲಿಯ ಒಂದು ಟೋಪಿನ ಹಾಕಿದ್ದಾರೆ.
ಶ್ರೀ ಅನಿಲ್ ಆಕೋಡೆ ಅವರ
ಇದು ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ನಮ್ಮ ನಾವು ವಿಜಯಪುರ ಗುಲ್ಬರ್ಗ ಕಡೆ ಇದೀವಿ ಅನ್ನೋ ಒಂದು ಫೀಲ್ ಬರುತ್ತೆ.
ಸನ್ಮಾನವನ್ನು ಸ್ವೀಕಾರ ಮಾಡಬೇಕು.
ಇಲ್ಲಿ ನೋಡಿ, ಉತ್ತರ ಕರ್ನಾಟಕ ಸಂಸ್ಕೃತಿಯ ಸಾಂಸ್ಕೃತಿಕ ವೇದಿಕೆಯಲ್ಲಿ ನಡೀತಾ ಇದೆ ಈ ಫಂಕ್ಷನ್. ಇಲ್ಲಿ ಏನೇನು ವಿಧ ವಿಧವಾದಂತಹ ಆಟಗಳು ನಡೆಯುತ್ತೆ ಎಲ್ಲವನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ.
ಇದಾದ ತಕ್ಷಣ ಯುವ ಬ್ರಿಗೇಡ್ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಯಿಂದ.
ಸೈಡ್.
ಈಗ ಹೆಣ್ಣು ಮಂದಿ ಹೆಣ್ಣು ಮಕ್ಕಳ ಆಡ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಸ್ವಲ್ಪ ಗಂಡು.
ಇವತ್ತು ನಾವು ಉತ್ತರ ಕರ್ನಾಟಕ ಈ ಒಂದು ವಿವಿಧ ಶೈಲಿಯ ಊಟವನ್ನ ಮಾಡ್ತಾ ಇದೀವಿ. ಆ, ಇಲ್ಲಿದ ವಿಶೇಷತೆ ಏನಂತ ಇಲ್ಲಿ ವಿಶೇಷತೆನ ಸರ್ ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಂಜುನಾಥ್ ಬಾಗುಡೆ ಅಂತ. ನಾವು ಬಿ ಎಲ್ ಉತ್ತರ ಕರ್ನಾಟಕ ಬಳಗದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಇಲ್ಲಿ ವಿಶೇಷತೆ ಏನಂತಂದ್ರೆ, ನಾವು ಎಲ್ಲೋ ಉತ್ತರ ಕರ್ನಾಟಕ ಬಳಗದಿಂದ ಯಾವ್ದಾವ್ದೋ ಊರ್ ಕಡೆಯಿಂದ ಎಲ್ಲ ಬಂದು ಈ ಬೆಂಗಳೂರಲ್ಲಿ ನೆಲೆಸಿದ್ದೇವೆ.
ಹೌದು.
ಏನಂತಂದ್ರೆ ಇಲ್ಲಿ ಜನಕ್ಕೆ ನಮ್ಮ ಒಂದು ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ಸೊಗಡು ಸೊಗಡು ಆಮೇಲೆ ವಿವಿಧತೆ ಭಾಷೆ, ಆಮೇಲೆ ಉಡುಗೆ ತೊಡುಗೆಗಳು, ಈ ಊಟ ಎಲ್ಲ ಒಂದು ಪರಿಚಯ ಮಾಡೋಕ್ಕೋಸ್ಕರ ನಾವು ಏನಂತಂದ್ರೆ ಯಾವುದೇ ಒಂದು ಭೇದ ಭಾವ ಇದ್ದೇನೆ ಇಲ್ಲಿ ಬಂದು ಸೇರಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ ಸರ್.
ಹೌದು ಸರ್, ಇದು ಯಾವ್ಯಾವ ತರ ಊಟ? ನಮ್ಗೆ ನಮ್ ಕಡೆ ಹಾಸನ ಕಡೆ ರೊಟ್ಟಿ ಬಂದು ದಪ್ಪ ಇರುತ್ತೆ.
ಇದು ಜೋಳದ ರೊಟ್ಟಿ ಸರ್.
ಹೌದು.
ಜೋಳದ ರೊಟ್ಟಿ, ಏನ ಇದು ಬದನೆಕಾಯಿ ಪಲ್ಯ, ಸಜ್ಜೆ ಸಜ್ಜೆ ರೊಟ್ಟಿ ಇರುತ್ತೆ, ಮುಳಗಾಯಿ ಪಲ್ಯ ಇದೆ.
ಹೌದು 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 ಹೌದು.
ಇದು ಕೇಸರಿ ಬಾತ್ ಅಂತೀರ, ಶಿರಾ ಅಂತೀರ.
ಶಿರಾ ಅಂತ ಶಿರಾ ಅಂತೆ
ಹಾ, ಹಾಗೆ, ಹೌದು ಹೌದು.
ಇನ್ನು ವಿಶೇಷತೆ ಏನಂದ್ರೆ ಜೋಳದ ರೊಟ್ಟಿ, ಇದು ಖಡಕ್ ರೊಟ್ಟಿ ಅಂತ ಹೇಳಿ.
ಅದೊಂದು.
ಹಾ ಹೌದು.
ಇನ್ನು ಚಪಾತಿ ತರ ಸ್ಮೂತ್ ಬಿಸಿ ರೊಟ್ಟಿನೂ ಬರ್ತಾವ.
ಹೌದು.
ಅದಕ್ಕೆ ಬೆಣ್ಣೆ ಚ- ಚಟ್ನಿ ಗಿಟ್ಟಿ ಹಾಕೊಂಡು ಹೊಡಿತಾ ಇದ್ರ.
ಮೊಸರು, ಅದ ಕಡಲೆ ಚಟ್ನಿ ಎಲ್ಲ ಹಾಕೋದು.
ಹಾ, ಎಷ್ಟು ತಿಂದ್ರೆ ನೀವು ಎಷ್ಟು ತಿಂದ್ರೆ ನಿಮ್ಗೆ ಲೆಕ್ಕ ಇರೋದಿಲ್ಲ ಆ ಥರ.
ಹೌದು ಹೌದು.
ರೊಟ್ಟ್ಯಾಗ ಮತ್ತೊಂದು ನಮ್ಮ ಏಳು ಏಳಕ್ಕಿ ರೊಟ್ಟಿ ಮಾಡ್ತಾರ್ರಿ.
ಹಾ ಹೌದು.
ಸಜ್ಜಿ ರೊಟ್ಟಿ ಅಂತ.
ಸಜ್ಜಿ ರೊಟ್ಟಿ ಮಾಡ್ತಾರ.
ಇನ್ನು ಅನೇಕ ಇದು ಎಲ್ಲ ವ್ಯವಸ್ಥೆಯನ್ನು ಮಾಡ್ಬೋದು ಸರ್. ಯಾಕಂದ್ರೆ ಜನಸಂಖ್ಯೆ ಎಷ್ಟು ಬರ್ತಂತ ಇದು ಗೊತ್ತಾಗದೆ ಇರೋದಕ್ಕೆ,
ಅಂದಾಜಿಲ್ಲ, ಅಂದಾಜಿಲ್ಲ.
ಅಂದಾಜಿರಲ್ಲ.
ಅಂದಾಜಿಲ್ಲದೆ ಇರೋ ಕಾರಣಾಂತರವಾಗಿ ಸ್ವಲ್ಪ ಇಲ್ಲಿ ಐಟಮ್ಗಳು ಕಡಿಮೆ ಆಗಿದೆ. ಬಿಟ್ರೆ ಬೇರೆ ಎಲ್ಲ ತರದಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ನಮ್ಮ ಉತ್ತರ ಕನ್ನಡ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿ,
ಬಟ್ ತುಂಬಾ ಖಾರ ಇರುತ್ತಲ್ಲ ಸರ್ ನಿಮ್ ಕಡೆ?
ಅಲ್ಲ, ನಮ್ಮ ಜನ ಖಾರ ತಿಂದಿರೋದು ಅದೇ ರೀತಿ ಜನನು ಹಂಗೆ ಇರ್ತಾರೆ.
ಹೌದು, ಸ್ಟ್ರಾಂಗ್ ಇರ್ತಾರೆ.
ಕೆಲಸದಲ್ಲಿ ಆಯ್ತು, ಇದ್ರಲ್ಲಿ ಆಯ್ತು.
ಹೌದು ಹೌದಾ,
ಯಾವ ಯಾವ
ಹೃದಯ ಸ್ಮೂತ್ ಇದೆ. ಹೌದು ಹೌದು, ಎಸ್
ಮಾತು ಸ್ಪಷ್ಟ, ಮಾತು ಸ್ಪಷ್ಟ, ಮಾತು ಸ್ವಲ್ಪ ಖಾರವಾಗಿದ್ರು ಹೃದಯ ಅಂತ ಅಂದ್ರೆ ಶ್ರೀಮಂತಿಕೆಯಿಂದ ಕೂಡಿದೆ ನಮ್ಮ ಜನ ಒಂದು ಹೃದಯ.
ಹೌದು ಹೌದು, ಅದು ಓಕೆ. ಹೌದು, thank you sir, ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ SnehaJeevi manjegowdru. ಇವತ್ತು ಉತ್ತರ ಕರ್ನಾಟಕ ಒಂದು ಇಲ್ಲಿ ಅರಮನೆ ಮೈದಾನದಲ್ಲಿ ಫಂಕ್ಷನ್ ನಡೀತಾ ಇತ್ತು. ಸೊ ಈ ಒಂದು ಸಮಾರಂಭದಲ್ಲಿ ನಾವು ಆಗ್ಲೇ ನೋಡಿದ್ವಿ ಮಲ್ಲಗಂಬ ಅಂತ ತುಂಬಾನೇ ಚೆನ್ನಾಗಿತ್ತು. ಆ ಒಂದು ಟೀಮ್ ಇಲ್ಲಿದೆ, ಅವ್ರನ್ನ ಮಾತಾಡ್ಸೋಣಂತೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಮಸ್ಕಾರ ಸರ್. ಸಿದ್ದಾರೂಢ ಹೂಗಾರ್ ಅಂತ, ನಾ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಕಮಡಳ್ಳಿ ಅವನು.
ನಿಮ್ಮ ಟೀಮ್ ಬಗ್ಗೆ ಒಂದು ಕೆಲವೊಂದು ಅಭಿಪ್ರಾಯಗಳನ್ನ.
ಓಕೆ ಸರ್, ಇದು ನಮ್ದು ಜೈ ಕರ್ನಾಟಕ ಮಲ್ಲಕಂಬ ಅಕಾಡೆಮಿ ಅಂತ. ಇಲ್ಲಿ ನಮ್ಮ ಟೀಮ್ನಲ್ಲಿ ಸದ್ಯಕ್ಕೆ ಕೊಣ್ಣೂರದವರು ಇದ್ದಾರೆ, ಕಮಡಳ್ಳಿಯವರು ಇದ್ದಾರೆ, ಮತ್ತೆ ಅಣ್ಣಿಗೇರಿಯವರು ಇದ್ದಾರೆ, ಕಿರ್ಸೂರವರು ಇದ್ದಾರೆ. ಎಲ್ಲರೂ ಒಂದು ಟೀಮ್ನಾಗಿ ಬಂದಿದ್ದೀವಿ ಇಲ್ಲಿ ಉತ್ತರ ಕರ್ನಾಟಕ ಉತ್ಸವಕ್ಕೆ. ಉತ್ತರ ಕರ್ನಾಟಕ ಉತ್ಸವದಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಅತ್ಯಂತ ಜಾನಪದ ಶೈಲಿಯ ಸಮರ ಕಲೆಯಾದ ಮಲ್ಲಕಂಬ ಪ್ರದರ್ಶನ ನಮ್ಮನ್ನು ಕರೆದಿದ್ರು. ನಮ್ಗೆ ಬಹಳ ಖುಷಿ ಆಗೈತೆ ಇಲ್ಲೆಲ್ಲ ನಮ್ಮ ಉತ್ತರ ಕನ್ನಡ ಜನ ನೋಡಿ. ಆಮೇಲೆ ನಮ್ಗೆ ಇಲ್ಲಿ ಪರ್ಫಾರ್ಮೆನ್ಸ್ ಮಾಡೋಕ್ಕೂ ಬಹಳ ಖುಷಿ ಆಯ್ತು. ನಮ್ಮ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ದು ಈ ಮಲ್ ಜೈ ಕರ್ನಾಟಕ ಮಲ್ಲಕಂಬ ಅಕಾಡೆಮಿ ಪ್ರಾರಂಭ ಆಗಿ ಮೂವತ್ತು ವರ್ಷ ಆಯ್ತು.
ಹಾಂ
ಎಂಟು ದೇಶಗಳಿಗೆ ಮಲ್ಲಕಂಬ ಪ್ರದರ್ಶನ ನೀಡಿದೆ, ಮೂರು ದೇಶಗಳಲ್ಲಿ ಮಲ್ಲಕಂಬ ತರಬೇತಿ ನೀಡಿದೆ. ಮತ್ತೆ ಡಿ ಬಾಸ್ ಅವರ ಕ್ರಾಂತಿ ಚಲನಚಿತ್ರದಲ್ಲೂ ನಮ್ಮ ಹುಡುಗರಿದ್ದಾರೆ.
ಹಾಂ
ಅಣ್ಣಾಬಾಣ ಚಲನಚಿತ್ರದಲ್ಲೂ ನಾವು ಆ, ಪುನೀತ್ ರಾಜ್ಕುಮಾರ್ ಟ್ರೈನ್ ಮಾಡಿದ್ವಿ.
ಹಾಂ
ಪುನೀತ್ ರಾಜ್ಕುಮಾರ್ ಅವರು ನಮ್ಮ ತಂಡದ ಸದಸ್ಯ, ಅವರೇ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು ಇದನ್ನ.
ಹೌದಾ?
ಆಮೇಲೆ ಮೂರು ವಿಶ್ವ ದಾಖಲೆಗಳಿದೆ, ಐದು ಚಲನಚಿತ್ರಗಳಲ್ಲಿ ಇದ್ದೀವಿ, ಅಲ್ಲಮ ಪ್ರಭು ಚಲನಚಿತ್ರದಲ್ಲಿ ಇದೀವಿ ಮತ್ತು ಅರವತ್ತೆಂಟು ಟಿವಿ ಶೋ ಇದೆ. ಇಲ್ಲದೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಸೈನಿಕರಿಗೆ, ಬೆಳಗಾವಿಯ ವಿಭಾಗದ ಮರಾಠ ಲೈಟ್ ಇನ್ಫೆಂಟ್ರಿಯ ಭಾರತೀಯ ಸೈನಿಕರಿಗೆ ನಾವು ಮಲ್ಲಕಂಬ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ನಾವು ಎಂಟು ದೇಶಗಳಲ್ಲಿ ತರಬೇತಿ ಏನು ಪ್ರದರ್ಶನ ಮಾಡಿದ್ರೆ ನಮಗೆ ಖುಷಿಯಾಗಿದ್ದಿಲ್ಲ. ಯಾಕಂದ್ರೆ ಬೇರೆ ದೇಶದಾಗೆಲ್ಲ ನಮ್ಮ ನೋಡಿ ಸುಮ್ಮನೆ ಕೂತ್ರು. ಆದ್ರೆ ಇಲ್ಲಿ ನಾವು ಮಾಡುವಾಗ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಏನಾದ್ರೂ ಖುಷಿ ಆದ್ರೆ ಸೀಟಿ ಹೊಡೆದು ಬಿಡ್ತಾರ.
ಹೌದು ಹೌದು
ಇಡೀ ಸಭಾಂಗಣದ ಸೀಟಿ ಹೊಡಿತು ಹುಡುಗಿಯರು ಹುಡುಗರು. ಅದು ನಮಗೆ ನಮ್ಮ ಶೈಲಿ, ನಮಗ್ ಬಹಳ ಖುಷಿ ಆಯ್ತು. ಆಮೇಲೆ ಇಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಇಲ್ಲಿ ಜನನು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆಮೇಲೆ ಊಟಕ್ಕೂ ತಮ್ಮ ನಮ್ಮ ಬಹಳ ದಿವಸ ಆತ್ ನಾವು ರೊಟ್ಟಿ ತಿಂದಿದ್ದಿಲ್ಲ, ರೊಟ್ಟಿ ಊಟ.
ಹಾಂ
ಆಮೇಲೆ ಆ ಇಲ್ಲಿ ಏನಂದ್ರೆ ನಮ್ಮದೇ ಒಂದು ಯಾವ್ದೋ ಒಂದು ಆ, ಸಂಬಂಧಿಕರ ಫಂಕ್ಷನ್ಗೆ ಬಂದಂಗ ಅನಿಸ್ತು. ಬಹಳ ಖುಷಿ ಆಯ್ತು ಸರ್.
ಓಕೆ ಸರ್, ತುಂಬಾ ಒಳ್ಳೆ.
ನಿಮ್ಮ ಯೂಟ್ಯೂಬ್ ಚಾನೆಲ್ಗೂ ನಾವು ಧನ್ಯವಾದ ಸಲ್ಲಿಸ್ತೇನೆ ನಮ್ಮ ಎಲ್ಲ ತಂಡದ ಸದಸ್ಯರಿಂದ. ನಮಸ್ತೆ.
ಓಕೆ ಸರ್, ತುಂಬಾ ಧನ್ಯವಾದಗಳು ನಿಮ್ಗೆ.
ಧನ್ಯವಾದ.